ಸಂಕೀರ್ಣ ಕಲೆಯಾದ ರಂಗಭೂಮಿಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರೆ ಅವರ ವ್ಯಕ್ತಿತ್ವ ವಿಕಸನ ಆಗೋದು, ಮಾನಸಿಕ ಸ್ಥೈರ್ಯ ಹೆಚ್ಚುವುದು ಎಂದು ರಂಗ ನಿರ್ದೇಶಕ ಪ್ರೊಫೆಸರ್ ಎಸ್ಸಿ ಗೌರಿಶಂಕರ್ ಹೇಳಿದರು. ಶಿವಮೊಗ್ಗದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಮಹಾನಗರ ಪಾಲಿಕೆಯು ರಂಗ ದಸರಾ ಪ್ರಯುಕ್ತ ಆಯೋಜಿಸಿದ್ದ ರಂಗ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ರಂಗಭೂಮಿ ಮತ್ತು ಶಿಕ್ಷಣ ವಿಷಯವಾಗಿ ಮಾತನಾಡಿದರು.
ಏನಾಯ್ತು?
ರಂಗಕಲೆಯ ಮೂಲಕ ಶಿಕ್ಷಣವನ್ನ ಸಮರ್ಥವಾಗಿ ವಿದ್ಯಾರ್ಥಿಗಳಿಗೆ ತಲುಪಿಸಬಹುದಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರ ಪ್ರಯತ್ನ ಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ಜಿಎಫ್ ಪುಟ್ರಿ ವಹಿಸಿದ್ರು. ಪ್ರಾಧ್ಯಾಪಕ ಯೋಗೇಶ್, ಕಲಾವಿದರು ಒಕ್ಕೂಟದ ಸಹ ಕಾರ್ಯದರ್ಶಿ ಎಸ್ಎಚ್ ಸುರೇಶ್, ರಂಗ ದಸರಾ ಸಮಿತಿಯ ಕಾರ್ಯದರ್ಶಿ ಮಧುನಾಯ್ಕ್ ಹಾಜರಿದ್ದರು.
ಸಾಹಿತ್ಯ ಒಂದು ಭ್ರಮಾಲೋಕಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ, ಸುಳ್ಳನ್ನ ಹೇಳುತ್ತೆ, ಆ ಸುಳ್ಳಿನ ಮುಖಾಂತರ ಸತ್ಯವನ್ನ ಹುಡುಕತ್ತೆ. ನಟನೆ ಇರೋರಿರ್ಬೋದು, ನಮ್ಮ ರಂಗಭೂಮಿಗೆ ಬೇಕು. ಭಾಷೆ ಚೆನ್ನಾಗಿ ಪದ್ಯ ಓದುವವರಿದ್ರೆ ಅವ್ರು ಬೇಕು. ನಟರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಮ್ಯೂಸಿಷಿಯನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಸ್ಟೇಜ್ ಅವನಿಗೊಬ್ನಿಗೆ ಬಣ್ಣ ಹಚ್ಚಕ್ ಬರುತ್ತೆ. ಏ ನೋಡ ಒಂಚೂರು, ಅವನಿಗೆ ಒಂಚೂರು ಬಣ್ಣ ಹಚ್ಚು. ನಾನು ಸರ್ ನನ್ಗೆ ಅದು ಯಾವುದೂ ಬರಲ್ಲ, ಆಕ್ಟಿಂಗ್ ಬರುತ್ತೆ, ಬಾ ನೀ ಹಂಗಾರೆ ಒಂದು ಪಾತ್ರ ಮಾಡು. ಧೈರ್ಯ ನನ್ನಂಥವ್ರ ಜೊತೆನಲ್ಲಿ ಆಕ್ಟ್ ಮಾಡ ನಾನಿರ್ಬೋದು, ಅಲ್ಲೊಬ್ರು ಸಾಹಿತ್ಯ ಪ್ರಜ್ಞೆ ಬರುತ್ತೆ, ಆಮೇಲೆ ಹಾಸ್ಯ ಪ್ರಜ್ಞೆ ಬರುತ್ತೆ.
ಸಭೆಯ ಪರವಾಗಿ ರಂಗಭೂಮಿ ಬಗ್ಗೆ ಯಾರು.
ಲೀಡರ್ಶಿಪ್ ತಗೊಳ್ಳೋದು ನಾನು ಅಲ್ಲಿ ಮನೆಯಲ್ಲೇನೆ ನೋಡಿ. ಅದೇ ಕಾರಣಕ್ಕಾಗಿ ಡೆಸ್ಡೆಮೋನ, ಯಾವ ಕಾರಣಕ್ಕಾಗಿ ಎಂಬುದನ್ನು ನಾನು ಉಚ್ಚರಿಸಲಾರೆ. ಹಿಮಕ್ಕಿಂತ ಬಿಳುಪಾದ ಆಕೆಯ ದೇಹವನ್ನು ಘಾಸಿಗೊಳಿಸಲಾರೆ. ಸುಂದರ ಶಿಲಾ ವಿಗ್ರಹದಂತಿರುವ ಆಕೆಯ ದೇಹವನ್ನು ಛಿದ್ರಗೊಳಿಸಲಾರೆ. ಆದರೂ ಆಕೆ ಅಂತ್ಯ ಆಗಲೇಬೇಕು, ಇಲ್ಲದಿದ್ದಲ್ಲಿ ಇನ್ನಷ್ಟು ಪುರುಷರನ್ನು ಮೋಸಗೊಳಿಸುವಳು. ಮೊದಲು ನಂದಿಸುವೆನು ಈ ಬೆಳಕನ್ನು, ಆಮೇಲೆ ನಂದಿಸುವೆನು ಆ ಬೆಳಕನ್ನು ಅಂದಾಗ ಅವಳಿಗೆ ಲೈಟ್ ಬೀಳತ್ತೆ, ಅಲ್ಲಿವರೆಗೂ ಲೈಟ್ ಬೀಳಲ್ಲ. ಆವಾಗ ಗೊತ್ತಾಗತ್ತೆ ಆಡಿಯನ್ಸಿಗೆ ಅಲ್ಲಿ ಡೆಸ್ಡೆಮೋನ ಮಲಗಿದಾಳೆ. ಈ ದೀಪದ ಬೆಳಕನ್ನು ಆರಿಸಿದರೆ ಮತ್ತೆ ಹೊತ್ತಿಸಬಹುದು. ಇಷ್ಟು ಸುಂದರ ಜೀವದ ಬೆಳಕನ್ನು ಆರಿಸಿದರೆ ಎಲ್ಲಿಂದ ತರಲಿ ನಿನ್ನ ಹೊತ್ತಿಸಲು ದೇವಕಿಡಿಯನ್ನು? ಇದನ್ನು ಆರಿಸಿದ್ರೆ ಮತ್ತೆ ಇನ್ನೊಂದು ಬೆಂಕಿಪಟ್ಟಣ ತಂದು ಹಚ್ಚಬಹುದು. ಆದ್ರೆ ನಿನ್ನನ್ನು ಕೊಂದ್ರೆ ನಿನ್ನ ಮತ್ತೆ ಜೀವ ತರುವಂತಹ ದೇವಕಿಡಿ ಎಲ್ಲಿಂದ ತರಲಿ ನಾನು? ಇಂತಹ ಒಂದು ಭವ್ಯವಾಗಿರ್ತಕ್ಕಂತಹ ಸಾಹಿತ್ಯ ಕಲ್ಪನೆ ನಿಮ್ಮಲ್ಲಿ ಬರುತ್ತೆ, ಚಿಂತನೆ ನಿಮ್ಮಲ್ಲಿ ಹುಟ್ಟತ್ತೆ. ಮ್ಯಾಕ್ಬತ್ ಕೂಡ ಸತ್ತು ಕೂಡ್ಲೆ ಒಂದು ಮಾತಾಡ್ತಾನೆ.
ಮ್ಯಾಕ್ಬತ್ ಒಬ್ಬ ವಿಲನ್. ಇಡೀ ನಾಟಕದಲ್ಲಿ 5 ಜನರನ್ನು ಕೊಂದಿದ್ದಾನೆ. ಅಂತಹ ವಿಲನ್ ಹೀರೋ ಆಗ್ತಾನೆ. ಯಾಕೆ ಹೀರೋ ಆಗ್ತಾನೆ? ಕಡೇ ಒಂದು ಮಾತಾಡ್ತಾನೆ, ಮಹಾರಾಣಿಯವರು ಹಸುನಿಗಿದ್ದಾರೆ ಅಂದ ಕೂಡಲೇ ಆವಾಗ ಒಂದು ಡೈಲಾಗ್ ಬರುತ್ತ ಅವನು, ಅದು ಘಟಿಸಬಹುದಿತ್ತು ಮುಂದೊಂದು ದಿನ. She should have died hereafter. Tomorrow and tomorrow and tomorrow, the days grip with pretty face to the last syllable of recorded time. Life is but a walking shadow signifying nothing. Life is a tale told by an idiot full of sound and fury. ನಾಳೆ ಮತ್ತು ನಾಳೆ ಮತ್ತು ನಾಳೆ, ನಾಳೆಗಳು ಉರುಳುವವು ಮಂದಗತಿಯಲ್ಲಿ ತೆವಳುತ್ತ ಕಾಲಪರಿಧಿಯ ಕಡೆಯ ಗಳಿಗೆವರೆಗೆ. ನಮ್ಮೆಲ್ಲ ನಿನ್ನೆಗಳು ಮೂರ್ಖರಿಗೆ ದೀವಿಗೆ, ಹಿಂಬಾಲಿಸುವರು ನಮ್ಮನ್ನು ಮಣ್ಣಾಗಿಸುವ ಮಸಣಕ್ಕೆ. ಇಂತಹ ಫಿಲಸಾಫಿಕಲ್ ಲೈನ್ಗಳನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕಾಗೋದು ಕೇವಲ.